Kannada ಚಳವಳಿ ವಾಟಾಳ್ ಪಕ್ಷ ಪ್ರೇಮಿಗಳ ದಿನಾಚರಣೆಯನ್ನ ಅದ್ಭುತವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಬೆಂಗಳೂರಿನ ಎಲ್ಲ ಬೀದಿಗಳಲ್ಲಿ ಬೆಳ್ಳಿಯ ರಥದಲ್ಲಿ ಮೆರವಣಿಗೆ ಮಾಡುವ ಮೂಲಕ ಪ್ರೇಮಿಗಳಿಗೆ ನಮ್ಮ ಬೆಂಬಲವನ್ನ ನೀಡ್ತಾ ಇದ್ದೇವೆ. ಇದು ಪ್ರೇಮಿಗಳ ದಿನಾಚರಣೆ. ಇದು ಒಂದು ರಾಜ್ಯ, ಒಂದು ದೇಶ ಅಂತಲ್ಲ, ವಿಶ್ವದಲ್ಲೇ ಇವತ್ತು ಪ್ರೇಮಿಗಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಪ್ರೇಮಿಗಳ ದಿನಾಚರಣೆಯನ್ನ ಬಹಳ ಆದರ್ಶವಾಗಿ ಮಾಡ್ತೇವೆ. ಸುಮಾರು ವರ್ಷದಿಂದ ಕುದುರೆಗಳು ಮದುವೆ ಮಾಡ್ದೋ, ಎಮ್ಮೆಗಳು ಮದುವೆ ಮಾಡ್ದೋ, ಹಸುಗಳನ್ನು ಮದುವೆ ಮಾಡ್ದೋ, ಕತ್ತೆಗಳನ್ನ ಮದುವೆ ಮಾಡ್ತಾ ಇದ್ದೀವಿ. ಪ್ರಾಣಿಗಳಲ್ಲಿ ಇರುವ ಪ್ರೇಮ, ಪ್ರೀತಿ ಮನುಷ್ಯನಲ್ಲಿ ಬರಬೇಕು. ಪ್ರಾಣಿಗಳಲ್ಲಿ ಯಾವುದೇ ತೊಂದರೆ ಇಲ್ಲ, ಜಾತಿಯ ಸೋಂಕಿಲ್ಲ, ಹೆದರಿಕೆ ಇಲ್ಲ, ಬೆದರಿಕೆ ಇಲ್ಲ. ಅದ್ಭುತವಾಗಿ ಪ್ರಾಣಿಗಳು ಕಾಡಿನಲ್ಲಿ ಅದ್ಭುತವಾಗಿ ಒಂದಕ್ಕೊಂದು ಒಂದಕ್ಕೊಂದು ಪ್ರಾಣಿಗಳು, ಪಕ್ಷಿಗಳು ಅದ್ಭುತವಾಗಿ ಪ್ರೇಮಕ್ಕೆ ಒಲುವನ್ನ ಕೊಡ್ತಾ ಇದೆ. ಆದರೆ ಹುಡುಗ ಹುಡುಗಿಯರಿರ್ಬೋದು, ಒಂದು ಮನುಷ್ಯ ಒಬ್ಬ ಹೆಣ್ಣು ಮಗಳಿರ್ಬೋದು, ಪ್ರೇಮ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಪ್ರೇಮ ಇದಕ್ಕೆ ಬದ್ಧರಾದರೆ ಇಡೀ ಜೀವನ ಹಸನಾಗುತ್ತೆ, ಜೀವನಕ್ಕೆ ಶಕ್ತಿ ಬರುತ್ತೆ. ಪ್ರೇಮ ಅಂದ್ರೆ ಬರೀ ಒಂದು ಹುಡುಗಿ ಒಂದು ಹುಡುಗ ಪ್ರೇಮಿಸ್ತು ಅಂತಲ್ಲ ಅರ್ಥ, ಎಲ್ಲದರಲ್ಲೂ ಪ್ರೇಮ ಬರಬೇಕು. ರಾಜ್ಯ, ಆಡಳಿತ ನಡೆಸೋದಲ್ಲೂ ಬೇಕು, ರಾಜಕಾರಣದಲ್ಲೂ ಬೇಕು, ಎಲ್ಲದರಲ್ಲೂ ಬೇಕು ಪ್ರೇಮ. ಈಗ ನಮ್ಮಲ್ಲಿ ಪ್ರೇಮಿಗಳು ಅಂತ ಹೇಳಿದ್ರೆ ಅವರಿಗೆ ಒಡೆಯೋದು ಬಡಿಯೋದು ಒಂದ್ ಕಡೆ, ಮತ್ತೊಂದು ಕಡೆ ಪ್ರೇಮ ದುರುಪಯೋಗ ಆಗ್ಬಾರ್ದು. ಪ್ರೇಮ ಮಾಡಿದವರು ಕೊನೆವರೆಗೂ ಪ್ರೀತಿಯಿಂದ ಇರಬೇಕು, ಅಭಿಮಾನದ ಮೇಲಿರ್ಬೇಕು. ಆತ್ಮಹತ್ಯೆ ಆಗ್ಲಿ, ಪ್ರಾಣ ತೆಗೆದುಕೊಳ್ಳೋದಾಗ್ಲಿ, ನೀರಿಗೆ ಬೀಳೋದಾಗ್ಲಿ ಇಂಥ ಮಾಡಬಾರ್ದು. ಅದಕ್ಕಾಗಿ ನಾವು ಇವತ್ತು ಪ್ರೇಮಿಗಳಿಗೆ ಬೆಂಬಲವನ್ನ ನೀಡಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಕನಿಷ್ಠ ಪ್ರೇಮಿಗಳ ಮದುವೆಗೆ 2 ಲಕ್ಷ ರೂಪಾಯಿ ಕೊಡಬೇಕು. ಮತ್ತು ಪ್ರೇಮಿಗಳ ದಿನಾಚರಣೆ ಇದು ವಿಶ್ವದಲ್ಲೇ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸರ್ಕಾರದ ದಿನಾಚರಣೆಯಾಗಿ ಆಚರಣೆ ಮಾಡಿ ಅವರು ಪ್ರತಿ ವರ್ಷ ಪ್ರೇಮಿಗಳಿಗೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿ.